ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ. ಒಂದು ಐದಾರು ನಾಲ್ಕೈದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ. ಅದರಲ್ಲಿ ಒಂದು, ನಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ 5,600 ಕೋಟಿ ಇದ್ದದನ್ನ ಈ ವರ್ಷ 2,340 ಕೋಟಿ ಮಾಡಿಬಿಟ್ಟಿದ್ದಾರೆ. So that means to say ಸುಮಾರು 58% ಕಡಿಮೆ ಮಾಡಿಬಿಟ್ಟಿದ್ದಾರೆ. ಅದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ, ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ 5,000 ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊ ಬಂದಿದ್ದಾರೆ. ಈ ವರ್ಷ 24-25ಕ್ಕೆ 2,340 ಕೋಟಿ ಮಾಡಿದ್ದಾರೆ 5,600 ಕೋಟಿಯಿಂದ. ನಾವು 9,000 ಚಿಲ್ಲರೆ ಕೋಟಿ ಕೇಳಿದ್ದು. Because 35 lakh ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು, 35 ಲಕ್ಷ ರೈತರಿಗೆ. ನೀವು ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ. ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ, ವಿದೇಶಕ್ಕೆ ಹೋಗಿದ್ರು. ಅದಕ್ಕೆ ಇವತ್ತು ಭೇಟಿ ಮಾಡಿದೆ. ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗು ಇತ್ತು ಕಾಂಗ್ರೆಸ್ದು, ಇವತ್ತು ಬಂದಿದ್ದೆ. ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ. ನಬಾರ್ಡ್ಗೆ ಹೇಳಬೇಕು, ಮತ್ತು RBIಗೆ ಹೇಳಬೇಕು, ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು. ಯಾಕಂದರೆ 4.5%ನಲ್ಲಿ ನಬಾರ್ಡ್ ಕೊಡೋದು ಸಾಲನ, ಬಡ್ಡಿ ಚಾರ್ಜ್ ಮಾಡೋದು ಅವರು 4.5%. ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದರೆ 9-10% ಮಾಡಿಬಿಡ್ತಾರೆ. ಮತ್ತು ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು, ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು 5 ಲಕ್ಷದವರೆಗೆ free. We are not charging any interest.
Sir, ಐದಕ್ಕೆ ಮೂರ ಐದ ಮೂರಲ್ಲ, ಕ್ಯಾಪ್ ಇರೋದು ಐದು.
ಹಾಂ, ನಾನು 5ರಿಂದ 15ರವರೆಗೆ 3
ಹಾಂ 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 ಓಕೆ.
ಇಂಟ್ರೆಸ್ಟ್, 5 ಲಕ್ಷದವರೆಗೆ ಫ್ರೀ. 4.5% ತಗೊಂಡು ಫ್ರೀಯಾಗಿ ಕೊಡ್ತೀವಿ ನಾವು.
ಹಾಂ ಓಕೆ
ಆ 4.5% ನಾವು ಕೊಡ್ತೀವಿ.
ಸರ್, ಬಟ್ ಅವ್ರ ಆರ್ಗ್ಯುಮೆಂಟ್ ಏನಂತ ಹೇಳಿದ್ರೆ, ಅವ್ರು ಹೇಳುದು ನಾವು ಬೇರೆ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶದ ಎಲ್ಲಾ ರಾಜ್ಯಗಳ ಅನ್ವಯ ಮಾಡಿ.
ಆಯ್ತಪ್ಪ, ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ?
ಸರ್, ನೀವು ಬೇರೆ ಸ್ಟೇಟ್ಗಳನ್ನ ಬೋರ್ಡಿಗೆ ತಗೊಳ್ಳೋದು ಇದು ಪ್ರೆಷರ್ ಹಾಕೋಬೋದಲ್ಲ?
ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ? ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ? ವೈ?
ಅವ್ರು ಹೇಳೋದು ನ್ಯಾಷನಲೈಸ್ ಬ್ಯಾಂಕ್ ಸರ್, ಅಲ್ಲಲ್ಲ,
ಅವ್ರು ಹೇಳೋದು ಬಿಟ್ಬಿಡ್ರಿ, ಅವ್ರು ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ.
ಅವರ ಜಸ್ಟಿಫಿಕೇಶನ್ ಏನು ಅಂತ ಹೇಳಿದ್ರೆ, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಮತ್ತೆ commercial ಬ್ಯಾಂಕ್ಗಳು ಒಳ್ಳೆ ರೀತಿಯಲ್ಲಿ ಸಾಲ ಕೊಡ್ತಿವೆ, ಈ ಸರಿ ಈ ವರ್ಷದಲ್ಲಿ ಅವರ ಸಾಲದ ಪ್ರಮಾಣ ಹೆಚ್ಚಾಗಿದೆ, ಹಾಗಾಗಿ ನಾವು ಆ ಬ್ಯಾಂಕ್ಗಳನ್ನ ಕನ್ಸಿಡರ್ ಮಾಡ್ತೇವೆ.
It is not a justification, it is a defence
ಒಂದು ವೇಳೆ ಅವ್ರಿಗೆ ಕೊಟ್ಟಂತ ಫಂಡ್ ಅವರು ಯುಟಿಲೈಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ವಾಪಸ್ ತೆಗೆದುಕೊಳ್ತೇವೆ ಅಂತ ಅವರು ಆರ್ಗ್ಯೂ ಮಾಡ್ತಾ ಇದ್ದಾರೆ.
argument may be a different, it's a defence argument. My point is, 5-6 ವರ್ಷದಿಂದ ನೀವು 5,000 ಕೋಟಿ ಕೊಡ್ತಾ ಬಂದವರು, ಇದಕ್ಕಿದ್ದಲ್ಲೇ ಯಾಕೆ ನೀವು 2,340 ಕೋಟಿ ಮಾಡಿಬಿಟ್ರೆ?
ಸರ್, ಇದು ವಿತೌಟ್ ಪ್ರಯರ್ ಇಂಟಿಮೇಷನ್.
ಈಗ ಕೇಳಪ್ಪ ಇಲ್ಲಿ, ಸುಮ್ಮನೆ ನೀವು ನಿಮ್ಮನ್ನೇ ಕೇಳಿದ್ರೆ, ನೀವು ಅವ್ರು ಹೇಳ್ದದಕ್ಕೆ ಕೇಳ್ಕೊಬಂದು ಹೇಳಿದ್ರೆ ಹೇಳಿದ ಪ್ರಯೋಜನ ಇಲ್ಲ.
ಇಲ್ಲ ಸರ್, ನೀವು ಹೇಳಿದ್ದನ್ನು ಅವ್ರಿಗೆ ಹೇಳ್ಬೇಕಾಗ್ತದೆ ಇವತ್ತು.
ಅವ್ರು ಹೇಳಿದ್ರೆ ಕೇಳ್ರಿ, ನಾನು ಹೇಳ್ದನ್ನ ನಾನು ಹೇಳಿದ ಮೇಲೆ ಕೇಳಿ ನೀವು ಪ್ರಶ್ನೆನ. ನೋಡ್ರಿ, 4.5% ಕೊಡ್ತಾ ಇದ್ರು, ಯಾವಾಗಲೂ ಕೊಡ್ತಿದ್ರು ನಬಾರ್ಡ್ನವರು ರೈತರಿಗೆ. ನಾವು ಕೊಡ್ತಾ ಇದ್ದು 3 ಲಕ್ಷ ಇತ್ತು, ಆಮೇಲೆ 5 ಲಕ್ಷ ಮಾಡಿದ್ರು ನಾವು. Free of cost, free of interest, no interest, we are not charging any interest. ಈಗ ನಾವು ಅಷ್ಟು ಕೊಡಬೇಕಾದ್ರೆ ಹೋದ ಸಾರಿ 22,000 ಕೋಟಿ ಎಲ್ಲ ನಬಾರ್ಡ್ನಿಂದ ಕೊಟ್ಟದ್ದು, ಇದರಿಂದ ಕೊಟ್ಟದ್ದು, ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು, ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು 22,000 ಕೋಟಿ. ನೀವು ಇದ್ದಕ್ಕಿದ್ದಲ್ಲೇ ಕಡಿಮೆ ಮಾಡಿಬಿಟ್ರೆ, 58% ಕಡಿಮೆ ಮಾಡಿಬಿಟ್ರೆ ದಿ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ, ಪ್ರೊಡಕ್ಷನ್ ಕಡಿಮೆ ಆಯ್ತದೆ. ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ನಂಬರ್ 1. ನಂಬರ್ 2, ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ. ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗುತ್ತೆ, ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗುತ್ತೆ. ಅವ್ರಿಗೆ ಶೋಷಣೆ ಮಾಡ್ತಾರೆ ಅವರು. ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ.
ರೆಸ್ಪಾನ್ಸ್.
ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು, ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ, ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ, ಇಡೀ ದೇಶಕ್ಕೆ ಮಾಡಿದ್ದೀವಿ. Where was the necessity? ಇಡೀ ದೇಶಕ್ಕೆ ಮಾಡೋರೆ ಅಂತ assuming for the argument sake, ಇಡೀ ದೇಶದ ರೈತರಿಗೆ ಮಾಡಿದ್ದೀವಿ. ನೀವೆಲ್ಲ ರೈತರಿಗೆ, ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ. Not only to Karnataka farmers, the farmers at large ಕಡಿಮೆ ಆಯ್ತಲ್ಲ, ಅನ್ಯಾಯ ಆಯ್ತಲ್ಲ, ಅನ್ಯಾಯ ಸರ್ ಮಾಡಿ ಅಂತ ಹೇಳಿದ್ದೀವಿ. Number 1. Number 2, ಆಮೇಲೆ ಹೋದ್ ಸಾರಿ ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದ್ರು. ಅದು ಕೊಟ್ಟಿಲ್ಲ, ಇವತ್ತಿನವರೆಗೆ 1 ರೂಪಾಯಿ ಕೊಟ್ಟಿಲ್ಲ. ಆಮೇಲೆ 15th finance ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡ್ತೀವಿ, 5,495 ಕೋಟಿ ಅಂತ ಕೊಟ್ಟಿದ್ರು, ಅದು 1 ರೂಪಾಯಿ ಕೊಟ್ಟಿಲ್ಲ. ಅದಲ್ಲದೆ 6,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ, ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ, ಒಟ್ಟು 11,495 ಕೋಟಿ ಕೊಡ್ತೀವಿ ಅಂದರು, ಅದು ಕೊಡಲಿಲ್ಲ. ಅದನ್ನೆಲ್ಲ ಜ್ಞಾಪಕ ತಂದಿದ್ದೀನಿ, ಅವೆಲ್ಲ ಕೊಡಿಸ್ಕೊಡ್ಬೇಕು ಅಂತ. ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇದು ಎಂಥದ್ದು ಮಹದಾಯಿ, ಅದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದ್ದೀನಿ.
ಹೌದಾ
So these are the main issues that I have discussed with the Prime Minister.
ಅವ್ರ ರಿಯಾಕ್ಷನ್ ಏನು?
ಅವರು ಎಲ್ಲ ನೋಡೋಣ, ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ
ಒಂದು ರೀತಿ
ಸರ್, ಇದೇ ವೇಳೆ ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಮತ್ತೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿಯಾಗಿದ್ರಿ.
ಅದು ಕರ್ಟಸಿ ಕಾಲು. ರಾಹುಲ್ ಗಾಂಧಿ ಅವರು ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ, ನಾನು ಭಾಳ ದಿನ ಆಯಿತು ನೋಡಿರಲಿಲ್ಲ, ನಂಬರ್ 1. ನಂಬರ್ 2, ಪ್ರಿಯಾಂಕಾ ಗಾಂಧಿ ವಿಶ್ ಮಾಡಬೇಕಾಗಿತ್ತು. ಅವರು ಪಾರ್ಲಿಮೆಂಟು ಗೆದ್ದಿದ್ರಲ್ಲ, ಅದು ವಿಶ್ ಮಾಡೋಕ್ಕೆ.
ಸರ್, ಮೇಕೆದಾಟು ಮತ್ತು ಮಹದಾಯಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲಲ್ಲ. ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ, ಬಟ್ ಅವ್ರು ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಇನ್ನಷ್ಟು ಅಗ್ರೆಸಿವ್ ಆಗಿ ಹೋಗುವಂತ ಏನಾದರೂ ಕಾರ್ಯ
ಈಗ ಹೋಗಿರೋದೇ ಅಗ್ರೆಸಿವ್. ನಾವು
ಸರ್, ಈಗ ಮನವಿ ಅಷ್ಟೇ ಕೊಟ್ಟಿರೋದು, ಬೇರೆ ಏನೋ ಪ್ರತಿಭಟನೆ ಅಂತದ್ದೇನೋ ಮಾಡ್ತೀರಾ ಅಂತ?
ಮನವಿ ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೀವಿ.
ಯಾಕಂದ್ರೆ it's long pending request ಇದು ಸ್ಟೇಟ್ ಇದು.
ಕೇಂದ್ರ ಸರ್ಕಾರ, ನೀವು ಪಾರ್ಲಿಮೆಂಟ್ ಮೆಂಬರ್ಗಳು, BJP ಮೆಂಬರ್ಗಳು ಕೇಳೋದೇ ಇಲ್ಲ,
ಕೇಳ್ತೇವೆ ಸರ್, ಅವ್ರು ಉತ್ತರ ಕೊಡೋದಿಲ್ಲ, ಏನು ಮಾಡೋದು?
ಏನು ಉತ್ತರ ಕೊಡಲ್ಲ. ಮತ್ತೆ ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಅವ್ರ ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ let them resign. ರೈತರ ಮಗ, ಬಣ್ಣನ ಮಗ ಯಾರು?
ಸುಮತಿ ಸರ್, ನೀವೇ ಹೇಳಿ ಸರ್, ಜಾಸ್ತಿ ಹೌದು.
ಕುಮಾರಸ್ವಾಮಿ. ಅವ್ರೇನು ಮಾಡ್ತಾರೆ? ಅವ್ರಿಗೆ ಕ್ಯಾಬಿನೆಟ್ನಲ್ಲಿ ಇದ್ದಾರಲ್ಲ. ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಕೊಡ್.